ಅಂಡ್ ಡೌನ್ ಟಿಕೆಟ್ ಮಾಡುವಾಗ ಒಂದೇ ಒಂದು ರೂಪಾಯಿ ಕಮಿಷನ್ ತಗೊಳ್ಳದೆ ಮಾಡಿದ್ದಾರೆ. ಸೌಜನ್ಯನ ಹೋರಾಟಕ್ಕೆ ಹೋಗುವಾಗ ಸೌಜನ್ಯನಿಗೋಸ್ಕರ ನನ್ನಿಂದ ಇದೊಂದು ಸೇವೆ, ನನಗೆ ಐದು ರೂಪಾಯಿ ಕಮಿಷನ್ ಬೇಡ, ಬೇರೆ ಯಾರೂ ಅಲ್ಲ. ಇವತ್ತು ನಾನು ತೋರಿಸಿಕೊಡ್ತೇನೆ.
ನಿರ್ಭಯಗೆ ಇಲ್ಲಿ ತೊಂದರೆ ಆದಾಗ ನಾವು ಕರ್ನಾಟಕದಲ್ಲೂ ಕೂಡ ಹೋರಾಟದ ಹೋರಾಟವನ್ನು ಮಾಡಿದ್ದೇವೆ.
ನಮ್ಗೆ ನಮ್ಗೆ ನಾವು ಧನ್ಯವಾದ ಹೇಳೋದಕ್ಕಿಂತ ಬದಲು ಎಲ್ಲಿವರೆಗೆ ಇದು ಹೋರಾಟ ಮುಟ್ಟಿದೆ ಅಂದ್ರೆ, ನಾವೀಗ ಹಿಂದೆ ಟ್ರೈನಲ್ಲಿ ಬರ್ತಾ ಇದ್ದೇವೆ. ನಾವು ಆ ಟ್ರೈನಲ್ಲಿ ಬರುವಾಗ ನಮ್ಮ ರಾಜ್ಯ ಮಾತ್ರ ಅಲ್ಲ, ತಮಿಳ್ನಾಡು ರಾಜ್ಯ ಸಹ ನಮ್ಮೊಟ್ಟಿಗೆ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಕೇರಳ, ತಮಿಳ್ನಾಡು ನೂರಿಪ್ಪತ್ತು ಹುಡುಗಿಯರು ಆ ಟ್ರೈನಲ್ಲಿದ್ರು. ಡೆಲ್ಲಿಗೆ ಒಂದು ಟ್ರೈನಿಂಗ್ ಹೋದವರು. ಆ ಹುಡುಗಿಯರು ನಮ್ಮೊಂದಿಗೆ ಪ್ರತಿಯೊಬ್ಬರಿಗೆ ಸೌಜನ್ಯದ ಬಗ್ಗೆ ನಾವು ಹೇಳಿದ್ದೇವೆ. ಹಾಗೆ ಪ್ರತಿಯೊಬ್ಬರು ಒಂದು ಗ್ರೂಪ್ ಮಾಡ್ಕೊಂಡು, ಈಗಲೇ ಆಲ್ರೆಡಿ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ನಾವು ತಮಿಳ್ನಾಡಲ್ಲಿ ಇದನ್ನು ಕೊಂಡೋಗ್ತೇವೆ ಅಂತ ಆ ಹುಡುಗಿಯರು ಹೇಳಿದ್ದಾರೆ. ಮತ್ತೆ ನಾನೊಂದು ಹೇಳಲೇಬೇಕು, ನಾವು ಇಷ್ಟೆಲ್ಲ ಹೋಗ್ಲಿಕ್ಕೆ ಕಾರಣ ನಾನು ಹೇಳ್ತಿದ್ದೆ, ಒಂದು ಇದರ ಹಿಂದಿರೋ ಒಂದು ಚಿಕ್ಕ ಒಂದು ಶಕ್ತಿ. ನಾವು ಡೆಲ್ಲಿ ತನಕ ಮುಟ್ಬೇಕಾದ್ರೆ ಮಂಗಳೂರಿಂದ ನಮ್ಗೆ ಟ್ರೈನ್ ಬೇಕಿತ್ತು, ಟ್ರೈನ್ ಸಿಗ್ತಾ ಇರ್ಲಿಲ್ಲ ನಮ್ಗೆ. ಎರಡು ಸಲ ಡೇಟ್ ಆಗಿ ಟ್ರೈನ್ ಸಿಗ್ತಾ ಇರ್ಲಿಲ್ಲ. ಕೊನೆ ಕ್ಷಣದಲ್ಲಿ ನಮ್ಗೆ ಇಲ್ಲಿ ಮಂಗಳೂರಿನಲ್ಲಿ ಜವಾಬ್ದಾರಿಯುತ ಅಧಿಕಾರಿಗಳಿಗೂ ಗೊತ್ತಿಲ್ಲದ ಟ್ರೈನ್ ನಿಂದ ಟಿಕೆಟ್ ಮಾಡಿಸಿ ಕೊಟ್ಟವರೊಬ್ರು ರಾಜು ಅಂತವರು, ಒಬ್ರು ರಾಜು ಅಂತವರು. ಮಹೇಶ್ ಅಣ್ಣನ ತುಂಬಾ ಫ್ಯಾನ್ ಫಾಲೋವರ್ಸ್ ಆತ್ಮೀಯರು ಹೇಳಿದ್ರು, ಅಣ್ಣನನ್ನು ನಾನು ಭೇಟಿ ಆಗ್ಲಿಲ್ಲ, ಒಮ್ಮೆ ಭೇಟಿ ಆಗ್ಲಿಕ್ಕೆ ಬರ್ತೇನೆ ಅವರಿಗೆ. ಆ ಮೊನ್ನೆ ನಾವು ಹೋಗುವಾಗ ಬರ್ಲಿಕ್ಕೆ ಆಗ್ಲಿಲ್ಲ, ಇವತ್ತು ಬಂದ್ರು ಅವರು ಟ್ರೈನ್ ಟಿಕೆಟ್ ಮಾಡಿದವರು. ಹಾಗಾಗಿ ಆ ಟ್ರೈನ್ ಟಿಕೆಟ್ ಅಲ್ಲಿ ನಾವು ಇಷ್ಟು ನೂರಿಪ್ಪತ್ತು ಅಪ್ ಅಂಡ್ ಡೌನ್ ಟಿಕೆಟ್ ಮಾಡುವಾಗ ಒಂದೇ ಒಂದು ರೂಪಾಯಿ ಕಮಿಷನ್ ತಗೊಳ್ಳದೆ ಮಾಡಿದ್ದಾರೆ. ಸೌಜನ್ಯನ ಹೋರಾಟಕ್ಕೆ ಹೋಗುವಾಗ ಸೌಜನ್ಯನಿಗೋಸ್ಕರ ನನ್ನಿಂದ ಇದೊಂದು ಸೇವೆ, ನನಗೆ ಐದು ರೂಪಾಯಿ ಕಮಿಷನ್ ಬೇಡ ಅಂತ ತಗೊಂಡಿದ್ದಾರೆ. ರೈಲ್ವೆ ಸ್ಟೇಷನ್ಗೆ ಹೋಗುವಾಗ ಬೇರೆ ಯಾರೂ ಅಲ್ಲ, ಇವತ್ತು ನಾನು ತೋರಿಸಿಕೊಡ್ತೇನೆ, ಕುಡ್ಲಾ ರಾಂಪೇಜ್ ಅಲ್ಲಿರುವ ಕ್ಯಾಮರಾಮನ್ ಪವಿ ಅವರು ನನಗೆ ಕೊಂಡೋಗಿ ಅವರನ್ನು ಇಂಟ್ರೊಡ್ಯೂಸ್ ಮಾಡಿಕೊಂಡು ಆ ಟಿಕೆಟಿಗೆ ವ್ಯವಸ್ಥೆ ಮಾಡಿದವರು ಈ ಪವಿ ಅವರು. ಇವತ್ತು ನಾನು ಹೇಳಲೇಬೇಕು, ಯಾಕಂದ್ರೆ ನಮ್ಮ ಹಿಂದೆ ಎಷ್ಟೋ ಜನ ಕೆಲಸ ಮಾಡ್ತಿದ್ದಾರೆ, ನಾವು ಮುಂದೆ ಇರ್ಬೋದು, ಎಷ್ಟೋ ಜನ ಈ ಹೋರಾಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆಲ್ರಿಗೂ ಬಂದಂತಹ, ಈಗ ನಮ್ಮನ್ನು ಸ್ವಾಗತ ಮಾಡ್ಲಿಕ್ಕೆ ಬಂದಂತಹ ಎಲ್ರೂ ಹೋರಾಟಗಾರರಿಗೆ ಧನ್ಯವಾದ ಹೇಳ್ತಾ, ಇದೊಂದು ಕುಟುಂಬ. ನಾವು ಡೆಲ್ಲಿಗೆ ಹೋಗಿ ಬಂದ್ರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಹೋರಾಟ ಉಂಟು. ಎಲ್ಲರೂ ನಾವೊಂದು ನಮ್ ಜೊತೆ ಕೆಲವು ಯೂಟ್ಯೂಬ್ ಚಾನೆಲ್ಗಳು ಬಂದಿದ್ದೇವೆ. ಪ್ರತ್ಯೇಕವಾಗಿ ನಾನು ಹೆಸರು ಹೇಳಲಿಕ್ಕಿಲ್ಲ, ಪ್ರತಿಯೊಬ್ಬರಿಗೂ ನಮ್ಮೊಟ್ಟಿಗೆ ಇರುವ ಯೂಟ್ಯೂಬ್ ಚಾನೆಲ್ಗಳ ಬಗ್ಗೆ ಗೊತ್ತು. ಇಲ್ಲಿವರೆಗೆ ನಮ್ಮನ್ನು ಅವರು ತಂದು ಮುಟ್ಟಿಸಿದ್ದಾರೆ, ಡೆಲ್ಲಿವರೆಗೂ ಮುಟ್ಟಿಸಿದ್ರು. ಇನ್ನೂ ದಕ್ಷಿಣ ಕನ್ನಡದಲ್ಲಿ ಹೋರಾಟಗಳು ಇರುವಾಗ ನಾವು ಹೀಗೆ ಇನ್ನೂ ಮುಂದೆ ಹೋರಾಟ ಮಾಡ್ಲಿಕ್ಕೆ ಇದ್ದೇವೆ ಅಂತ ಹೇಳಲಿಕ್ಕೆ ಎಲ್ಲರೂ ನಮ್ಮೊಂದಿಗೆ ಇನ್ನೂ ಈ ರೀತಿ ಬೆಂಬಲ ಕೊಡ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಇದೀಗಲೇ ನಾವೇನು ನಮ್ಮ ಕರ್ನಾಟಕ ಭವನದತ್ತ ಬಂದಿದ್ದೇವೋ, ಒಳ್ಳೆಯ ಒಂದು ರೆಸ್ಪಾನ್ಸ್. ಯಾಕಂತ ಹೇಳಿದ್ರೆ ನಾವು ಏನೋ ಒಂದು ನಿರೀಕ್ಷೆಯಲ್ಲಿ ಬಂದಿದ್ದೇವೋ ಅದು ಕೂಡ ಇಡೀ ಡೆಲ್ಲಿಯಲ್ಲಿ ಸೆಕ್ಷನ್ ಹಾಕಿ ಇಡೀ ಇದರಲ್ಲೇ ಒಂದು ಹೋರಾಟ ಮಾಡಿದ ಪರಿಸ್ಥಿತಿ ಇದೆ. ಆದರೂ ಕೂಡ ಇಲ್ಲಿಯ ಪೊಲೀಸ್ನವರು ಕೂಡ ಒಂದು ಒಳ್ಳೆಯ ರೀತಿಯ ಒಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಆ ಮಗುವಿನ ನೋವು ಎಲ್ರಿಗೂ ಅರ್ಥ ಆಗಿದೆ, ಆ ಮಗುವಿನ ನೋವು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಇಲ್ಲಿಗೆ ಬಂದಂತ ನಮಗೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲ ಸರ್ಕಾರದ ಅಧಿಕಾರಿಗಳಿಗೂ ಮಾಧ್ಯಮದವರಿಗೂ ವಂದಿಸ್ತೇನೆ ನಾನು. ಯಾಕಂತ ಹೇಳಿದ್ರೆ ಇನ್ನು ನಾಳೆ ಕೂಡ ಮಾತಾಡ್ಲಿಕ್ಕಿದೆ, ಆಗದಿಂದ ಬೆಳಿಗ್ಗೆಯಿಂದ ಮಾತಾಡ್ತೇನೆ ಇದ್ದೇವೆ. ಅದಕ್ಕೋಸ್ಕರ ಬಂದಂತ ಎಲ್ರಿಗೂ, ಇಲ್ಲಿಗೆ ಬಂದಂತ ಇವತ್ತೇನು ನಮ್ಮ ಕರ್ನಾಟಕ ಭವನಕ್ಕೆ ನಾವು ಬಂದಿದ್ದೇವೆ, ಒಂದು ಪೂರಕವಾದಂಥ ವಾತಾವರಣ ನಮ್ಮಲ್ಲಿ ಸೃಷ್ಟಿಯಾಗಿದೆ. ಮುಂದಿನ ದಿನದಲ್ಲಿ ನ್ಯಾಯ ಸಿಗುವುದಕ್ಕೆ ದಿಲ್ಲಿಯಲ್ಲೂ ಕೂಡ ಒಂದು ಒಂದು ದಾಪುಕಾಲನ್ನು ನಾವು ಇಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋರಾಟದ ಕಿಚ್ಚು ಇನ್ನೂ ಜಾಸ್ತಿ ಆಗ್ತದೆ. ನಾಳೆ ಕೂಡ ಹೋರಾಟ ಇರ್ತದೆ. ಎಲ್ಲ ಆಸುಪಾಸಿನ ಎಲ್ಲ ಜನಗಳನ್ನು, ದಿಲ್ಲಿಯಲ್ಲಿ ಏನು ಕರ್ನಾಟಕದ ನಮ್ಮ ಜನತೆ ಇದ್ದಾರೋ ಎಲ್ಲರೂ ನಮ್ಮ ಈ ಡಿಲ್ಲಿಯ ಕೆಲವು, ಯಾಕಂತ ಹೇಳಿದ್ರೆ ನಿರ್ಭಯಗೆ ಇಲ್ಲಿ ತೊಂದರೆ ಆದಾಗ ನಾವು ಕರ್ನಾಟಕದಲ್ಲೂ ಕೂಡ ಹೋರಾಟದ ಹೋರಾಟವನ್ನು ಮಾಡಿದ್ದೇವೆ, ಇಡೀ ದೇಶದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಧರ್ಮಸ್ಥಳದಲ್ಲಿ ಆದಂತ ನಿರ್ಭಯಗೆ ಅನ್ಯಾಯ ಏನಾಗಿದೆ ಅದನ್ನು ಇಲ್ಲಿ ಕೇಳ್ತೇವೆ. ಇಲ್ಲಿಯ ಜನರೆಲ್ಲ ಸೇರ್ಕೊಂಡು ನಮಗೆ ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Short.
Madam ಅಂಚು ಬೇರು
ಯೋಗಿತಾ ಮೇಡಮ್, ಯೋಗಿತಾ ಮೇಡಮ್,
ಅಂಚು ಬೇರು ಅಂಚು ಬೇರು ಅಜಿ ಪ್ರಸಾದ್ ಸರ್ ಅಂಚು ಬರ್ತೀರಿ ಸರ್.
हमारा गाँव आना है। ಹೋಗು ಹೋಗು, ಆಚೆ ಹೋಗು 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 ಹೋಗೋಣ, ಮಾತಾಡಬೇಡಿ ಯಾರು.
ಐದು ಜನ.
ನೀವು ಫೋಟೋ ಫೋಟೋ ಸರ್.